ಕೊಡ್ತೀನಿ.
ಆಯ್ತು, ಆ ಕಡೆ ಹೊಡಿಯಲ್ಲ ಬಿಡಿ. ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ನೀವು ರೆಕಾರ್ಡ್ಸ್ ಕೊಡಿ, ಅಲ್ಲಿವರೆಗೆ ಹಿಂದ್ಗಡೆ ಅದನ್ನ ಹೊಡಿಯಲ್ಲ, ಆಯ್ತಾ?
ಆಕ್ಚುಲಿ ಇವತ್ತು ಗ್ರಾಂಟ್ ಆಗಿರೋದು ಈಗ ನೀವು ತಗೊಂಬನ್ನಿ, ಅದೇನಿದೆ ನಿಮ್ಮದು, ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ, ನಮ್ಮ ಹತ್ರ ಇದೆ. ನೀವು ಇದ್ರೆ ಅದನ್ನ ತಗೊಂಬನ್ನಿ. ಇದ್ರದ್ದು ಏನಾದ್ರು ದಾಖಲೆ ಇದ್ರು ಕೊಡಿ, ಬೇಕಾದ್ರೆ ನಾವು ಇದು ಮಾಡ್ತೀವಿ. ಏನಿಲ್ಲ ನಿಮ್ಮ ಹತ್ರ, ಇನ್ನೆಲ್ಲಿಂದ ಕೊಡ್ತೀರಿ?
ಈಗ ನೀವು ಬಂದು ಕೇಳ್ತಿದ್ದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ.
ಸರ್, ಹೇಳ್ತೀನಿ.
ಆಯ್ತಾ? 838, 39, 40, 41.
ಸರ್, ಇವತ್ತು ಕೆಲಸ ನಿಲ್ಸಿರಿ ಸರ್ ಇವತ್ತು.
ಹಂಗ್ ನಿಲ್ಸಕ್ಕಾಗಲ್ಲ. ಆ ನಾಲ್ಕು ಸರ್ವೆ ನಂಬರ್ನ ಮುಟ್ಟಿರಲ್ಲ. ನಿಮ್ದು ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದು ಕೊಡಿ, ಅದು ನೋಡೋಣ. ಅಲ್ಲಿವರೆಗೆ ನಿಲ್ಸಿರ್ತೀವಿ.
ಇದು ಈ ಸತಿ ನಿಲ್ಸಿರಿ ಸರ್.
ಸರ್, ಇದು ಒಂದ್ಸರಿ ನಿಲ್ಸಿ ಸರ್.
ರೆಕಾರ್ಡ್ ಕೊಟ್ಟ ಮೇಲೆ ನಿಮ್ಮ ಕೆಲಸ ನೀವು ಮಾಡಿ.
ಇಂತಿಂತ ಗಿಡನೆಲ್ಲ ಇದು ಮಾಡ್ಬೇಡಿ ಸರ್, ಬೆಳೆಯೋ ಕಷ್ಟ ಇದೆ ಸರ್.
ರೆಕಾರ್ಡ್ ನಿಮ್ ಹಿಂದ್ಗಡೆ ಇರೋದು ಕಣ್ರಿ, ಹೇಳ್ತಿಲ್ವೇನ್ರಿ ಮತ್ತೊಂದು ಪದೇ ಪದೇ ಅದನ್ನೇ
ಮಾಡೋಕ್ಕಾಗಲ್ಲ ಸರ್.
ಯಾವುದು ಬರಲಿಲ್ಲ ಅಂದ್ರೆ ನಿಮ್ಮ ಕೆಲಸ ನೀವು ಮಾಡಿ, ನಾವು ಒಪ್ಕೊಂತೀವಿ.
ಸರ್.
ಇದು ನಮ್ಗೆ
ಎಲ್ಲ ನೋಡಾಗಿದೆ ಕೊಟ್ರೆ, ನೋಡಕ್ ಏನೂ ಇಲ್ಲ.
ಹೇಳ್ತೀನಿ ಕೇಳಿ ಸರ್.
ನೋಡಿ.
ಸರ್, ಇಲ್ಲ ಸರ್.
ನೀವು ಸುಮ್ಮನೆ ಸುಮ್ಮನೆ ಕಾಲ ತಳ್ಳಕ್ಕೋಸ್ಕರ.
ಬೇಡ ಸರ್, ಬೇಡ. ನಾವು ಸೋಮವಾರ ಬರ್ತೀವಿ. ಅದೇನು ಬೈತೆ ಇವತ್ತು ಇವತ್ತು ಇದು ಮಾಡ್ಕೊಳ್ಳಿ ಸರ್.
ಅದನ್ನೇ ನಾವ್ ಹೇಳ್ತಿರೋದು, ನೀವು ಸೋಮವಾರ ಹೋಗಿ ರೆಕಾರ್ಡ್ ಕೊಡಿ. ಅಲ್ಲಿವರೆಗೆ ನಿಮ್ದು ಗ್ರಾಂಟ್ ಏನ್ ಜಾಗ ಇದೆ ಅದನ್ನ ಟಚ್ ಮಾಡಲ್ಲ ಅಂತ ನಾವು. ಆಯ್ತು.
ಸರ್, ಇವತ್ತು ನಿಲ್ಸಿ ಸರ್, ಇವತ್ತು ಒಂದಿನ ನಿಲ್ಸಿ ಸರ್. ನಮ್ ಕಷ್ಟ ಅರ್ಥ ಆಗಲ್ವಾ ಸರ್ ನಿಮಗೆ? ಇವತ್ತು ಒಂದಿನ ನಿಲ್ಸಿ ಸರ್.
ನಿಮ್ಮನ್ನು ದೂರಲ್ಲ.
ನಮ್ಮನ್ ದೂರಕ್ಕೇನು ಇಲ್ಲ, ನಾವು ನಮ್ಮ ಮನೆ ಕೆಲಸ ಮಾಡ್ಕೊಂತಿರೋದಲ್ಲ. ನೀವು ಒಳ್ಳೆ ಏನೋ ನಮ್ಮ ಮನೆ ಕೆಲಸ ಮಾಡ್ತಿರಲ್ಲ.
ಸರ್,
ನಾವೆಲ್ಲಾನು ನೋಡ್ ಬಂದಿರೋರೆ.
ಈ ಜಮೀನು ನಾವು ತಗೊಂಡು ಹೋಗ್ತೀವಿ.
ಇಲ್ಲ ಸರ್, ಇಲ್ಲ. ನಿಮ್ ಕರ್ತವ್ಯ ನೀವು ಮಾಡ್ತೀರಿ ಸರ್, ನಿಮ್ ಕರ್ತವ್ಯ ನೀವು ಮಾಡ್ತೀರಿ.
ನೀವ್ ಹೇಳಿದ್ರಲ್ಲ ಇನ್ನೊಂದ್ ನಡೀತಾ ಐತೆ ಅಂತ, ಎರಡು ಮುಗ್ದಿದೆ ಒಂದ್ ನಡೀತಾ ಇದೆ ಅಂತ. ಎರಡು ನಮ್ ಪರವಾಗಿ ಆಗಿರೋದು, ಇನ್ನೊಂದಿರೋದು ನಮ್ ಪರವಾಗಿ ಆಗಿರೋದು.
ನಮ್ಮ ಲಾಯರ್ ಹೇಳಿದ್ದಾರೆ.
ನಾವೇನು ಮಾಡಕ್ಕಾಗಲ್ಲ, ನಿಮ್ ಲಾಯರ್ನ ನೀವು ಕೇಳ್ಕೊಳ್ಳಿ ಹೋಗಿ.
ಒಂದ್ಸತಿ ನೋಡಿ ನಿಲ್ಸಿರಿ ಸರ್.
ಲಾಯರ್ ಹೇಳಿದ್ನ ನಾವು ನಿಮ್ಗೆ ಹೇಳ್ತೀರಾ ಸರ್ ನಮ್ಗೆ.
ಸರ್, ನಮಗೇನಾರ ಗೊತ್ತಾ ಸರ್? ರೂಲ್ಸ್ ಎಲ್ಲ ನಮಗೆ ಗೊತ್ತಿರುತ್ತಾ? ಲಾಯರ್ ಏನ್ ಹೇಳ್ತಾರೆ ನಮಗೆ ಗೊತ್ತಿರುತ್ತಾ ಸರ್ ಅದು?
ನಿಮ್ದೇನ್ ಸರ್ವೆ ನಂಬರ್ ರೀ ಇವರೇ ಯಜಮಾನ್ರೆ ಚಂದ್ರಗೌಡ್ರು? 838 ಅಲ್ಲ?
838, 830.
ಅದು ರೆಕಾರ್ಡ್ ಸೋಮವಾರ ಕೊಡಿ, ಅದನ್ನು ರೆಡಿ ಆಗಿ.
ಅಲ್ಲ, ಏಕಾಏಕಿ ಬಂದು ನಾನು ಏನೋ
ಅದು ರೆಡಿಯಾಗಿ ಜಾಸ್ತಿ ಮಾತಾಡಕ್ ಹೋಗಬೇಡಿ. 838, 39, 40, 41, 17 ಎಕರೆ 20 ಗುಂಟೆ ಏನಿದೆ?
ಹೋಗೋದಂದ್ರೆ ನನ್ನ ಮಕ್ಕಳು ಹೋಗಿ
17 ಎಕರೆ 20 ಗುಂಟೆ ನೀವೇನು ಒಂದೇ ಫ್ಯಾಮಿಲಿಗೆ ಮಂಜೂರಿ ಮಾಡ್ಕೊಂಡಿದ್ದೀರಲ್ಲ?
ಬಿಡಿಸಿ ನೋಡಿ, ಇಡೀ ಪ್ರಪಂಚದಲ್ಲಿ ಬನ್ನಿ ಆಗುತ್ತೆ ನೋಡಿ.
ಕೇಳ್ರಿ ಇಲ್ಲಿ. 17 ಎಕರೆ 20 ಗುಂಟೆ ಮಂಜೂರು ಮಾಡ್ಕೊಂಡಿದ್ರಿ ಒಬ್ಬರ ಹೆಸರಿಗೆ, ಮೂರ್ ಜನದ ಹೆಸರಿಗೆ.
ಸರ್, ಇಲ್ಲೆಲ್ಲ ಮನೆ ಕಟ್ಕೊಂಡಿದಾರಲ್ಲ ಸರ್.
ನಿಮ್ಮ ಹೆಸರಿಗೆ, ನಿಮ್ಮ ಅಮ್ಮನ ಹೆಸರಿಗೆ, ನಿಮ್ಮ ಅಪ್ಪನ ಹೆಸರಿಗೆ.
ಪದೇ ಪದೇ ಉತ್ತರ
ಇದ್ರ ತನಕ ಇದೆ ಸರ್.
ಗೌಡ್ರೆ,
ನಿಮಗೆ ಗ್ರಾಂಟ್ ಆಗಿರೋದು ಏನಿದೆ, ನಾವು ಒಂದು ಹೆಜ್ಜೆನೂ ಟಚ್ ಮಾಡಿಲ್ಲ. ಒಂದ್ ಲೈನ್ ಆಯ್ತಾ?
ಅದು
ರಾಜಕಾರಣಿಗಳು ಮಾಡ್ತಾರೆ ಏನು ಎಂತಿಲ್ಲ.
ಎಷ್ಟೆಷ್ಟೋ ಮಾಡಿದಾರಲ್ಲ ಸರ್, ಬರೀ ಮೂರ್ ಮೂರ್ ಎಕರೆ ಇದಕ್ಕೆ ಒತ್ತುವರಿಗೆ ಬಂದಿರಲ್ಲ, ಎಷ್ಟೆಷ್ಟೋ ಮಾಡಿದಾರೆ ಸರ್.
ತಗೊಂಬನ್ನಿ ಕೋರ್ಟ್ ಆರ್ಡರ್.
ಸರ್, ತಂದು ಎಲ್ಲ ತಂದು ಕೊಡ್ತೀನಿ ಸರ್.
ಆಯ್ತು, ನಿಮ್ದು ಜಮೀನ್ ನಾವು ಟಚ್ ಮಾಡ್ತಾ ಇಲ್ಲ ಅಂತ ಹೇಳಿದ್ವಲ್ಲ, ಸುಮ್ಮನೆ ಈ ತರ ಮಾಡ್ತಾ ನಿಂತ್ಕೋಬೇಡಿ.
ಸರ್.
ಹೊರಡಿ ನೀವು.
ಸರ್, ಪ್ಲೀಸ್ ಸರ್, ಇವತ್ತೊಂದು ನಿಲ್ಸಿ.
ಆ ಕಡೆ ಜಾಗ ಏನು ಟಚ್ ಮಾಡಲ್ಲ. ಇಲ್ಲ, ಮತ್ತೆ ನಾನು ನಾಳೆ 105 ಜನ ಕರ್ಕೊಂಡ್ ಬರಕ್ಕಾಗೋದಿಲ್ಲ.
ಕೆಲಸ ಮಾಡಿ.
ನೀವು
ಹೇಳಿದ್ದು ಎಷ್ಟು ಹೇಳೋದು? ಹೇಳಿದ ಅರ್ಧ ಗಂಟೆ ಹೇಳಿದ್ದು ಹೇಳೋದು.
ಯಾರ್ಯಾರು ಲಾಯರ್ ತಗೊಂಡೋಗಿ ತೋರಿಸಿ ನೀವು ಮನವರಿಕೆ ಮಾಡ್ಕೊಳ್ಳಿ, ಆಯ್ತಾ? ನೀವು ತಗೊಂಡೋಗಿ ತೋರಿಸಿ, ನಿಮ್ಗೆ ಏನು ಜಡ್ಜ್ಮೆಂಟ್ ಆಗಿದೆ ಅಂತ ತೋರಿಸಿ ಮನವರಿಕೆ ಮಾಡ್ಕೊಳ್ಳಿ. ನೀವು ಮನವರಿಕೆ ಮಾಡ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ.
ರೊಪ್ಪ ಮಾತಾಡ್ಬಲ್ಲ ತಡಿ ಸರ್.
ನಿಲ್ಸಿ ಸರ್.
ಸರ್, ಇನ್ನೊಂದ್ಸತಿ ನಿಲ್ಸಿರಿ ಸರ್. ಆಮೇಲೆ ನಿಮ್ಗೆ ಏನಿತ್ತು ಅದು ನೀವು ಮಾಡ್ಕೊಳ್ಳಿ ಸರ್. ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದರೆ ನಿಮ್ಗೆ ಏನಿತ್ತು ನೀವು ಮಾಡ್ಕೊಳ್ಳಿ. ನೀವು ಇದಕ್ಕೊಂಚೂರು ಅವಕಾಶ ಮಾಡ್ಕೊಳ್ಳಿ ಸರ್.
ಸೋಮವಾರದ ಮೇಲೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಸರ್, ನಮಗೆ ಅವಕಾಶ ಮಾಡ್ಕೊಡಿ ಸರ್.
ಕೋರ್ಟಿಂದ ಎಲ್ಲ ಬನ್ನಿ ಸರ್, ಎಲ್ಲ ಅನ್ಯಾಯ ಮಾಡ್ಬಾರ್ದು ಸರ್.
ಈ ಕೋರ್ಟಿಂದ ಮತ್ತೆ ಅದನ್ನೇ ಕೇಳಕ್ ಬರ್ಬೇಡಿ. ಕೋರ್ಟಿಂದ ಬಂದಿರೋದು ನಿಮ್ ಹಿಂದ್ಗಡೆ ಇರೋ ಜಾಗಕ್ಕೆ ಅಂತ ಹೇಳ್ತಿಲ್ವೇನ್ರಿ ನಾನು?
ಆಯ್ತು ಸರ್, ನೋಡೋಣ ಅದು ಏನೇನು ಆಯ್ತು.
ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಆಗಿ ಬಂದಿರೋದು, ನಿಮ್ ಪರವಾಗಿ ಬಂದಿರೋದಲ್ಲ ಅದು.
ಇದೊಂದು ನಿಲ್ಲಿಸ್ಕೊಳ್ಳಿ ಸರ್, ನಿಮ್ಮ ದಮ್ಮೆ ಅಂತ ಸರ್. ಸರಿ ಸರಿ
ಸರ್, ಈಶ್ವರ್ ಖಂಡ್ರೆ 2015 ನಂತರ ಒತ್ತುವರಿ ಅಂತ ಹೇಳಿದ್ರಲ್ಲ ಸರ್, ಅದೆಂತ ಸರ್ ರೂಲ್ಸು?
ಅವ್ರು ಯಾವ ಈಗ ಬಂದು ಮಾತಾಡೋದು ಪಾಪ, ಇವ್ರದ್ದೇನು ತಪ್ಪಿಲ್ಲ.
ಅಲ್ಲ, ಇವ್ರು ತಪ್ಪಿಲ್ಲಲ್ಲ, ನಾನು ನಿಮ್ಮನ್ನ ಕೇಳ್ತಿರೋದು ಮಾಹಿತಿ ಕೇಳ್ತಿರೋ ಸರ್. 15ರ ನಂತರ ಒತ್ತುವರಿ ಮಾಡಿದ್ದಾರೆ ಅಂತ.
ಅದು ಹೋಮ್ ಸ್ಟೇ ರೆಸಾರ್ಟಿಗೆ ನಿಮಗೆ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ಸೋಮವಾರ ಆಫೀಸಲ್ಲಿ ಇರ್ತೀವಿ, ಬಂದು ಅಲ್ಲಿ ತಗೊಳ್ಳಿ. ನಾವಿಲ್ಲಿ ನಿಮಗೆ ಮಾಹಿತಿ ಕೊಡಕ್ ಬಂದಿರೋದಲ್ಲ.
ಅಲ್ಲ ಸರ್, ಈಗ ನಮ್ಮ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್. ನಮ್ಮ ಹೊಟ್ಟೆ ಊರಿಗೆ ನಿಮ್ಮನ್ನ ಮಾಹಿತಿ ಪೂರ ನೀವು ಕೇಳ್ತಾ ನಿಂತ್ಕೊಳಕ್ಕಾಗಲ್ಲ ನಿಮ್ಮನ್ನ.
ಮಾಡಿ ಸರ್.
ಏನ್ ಈ ತರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ನ ಕೇಳಿದ್ದು, ನಿಮಗೆ ಗೊತ್ತಿರುತ್ತೆ ಅಂತ.
ತಡಿ ಮನೆ, ತಡಿ ಮನೆ, ತಡಿ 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 ಮನೆ.
ತಲುಪಿದ್ರ ತಮ್ಮ? ಆ ಕ್ಯಾನ್ ಇಲ್ಲೇ ಇಡು. ಹಾಂ, ನಾನು ಇಲ್ಲೇ ಇದ್ದೀನಿ, ಸ್ಟಾರ್ಟಿಂಗ್ ಜಂಕ್ಷನ್.
ಸರ್.
ಹಾಂ, ಮಷಿನ್ ಅವರೆಲ್ಲ ಬಂದ್ರಾ?
ಬಾಟ್ಲ್ ಮೇಲೆ ಕೊಡಿ, ಬಾಟ್ಲ್ ಮೇಲೆ ಕೊಡಿ, ಕ್ಯಾನ್ ಇಲ್ಲೇ ಇರಲಿ.
ಎರಡು ಬಾಟ್ಲಿ ಕೊಡಿ ಸರ್, ಖಾಲಿ ಮಾಡಿ. ಮಧು, ಈಗ.